ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಕೆಲವರು ನಿಮ್ಮ ಜೀವನದಲ್ಲಿ ನಿಮಗೆ ಕಷ್ಟ ಕೊಡಲಿಕ್ಕೆ ಅಥವಾ ನೀವು ಸುಖವಾಗಿರ್ತಕ್ಕಂಥದ್ದು ಸಹಿಸಲಿಕ್ಕೆ ಸಾಧ್ಯವಾಗದೆ ಈರ್ಷ್ಯೆ, ಹೊಟ್ಟೆ ಕಿಚ್ಚು, ಅಥವಾ ಏನೋ ಬೆಳೀತಾ ಇದ್ದೀರಾ, ಗೆಲ್ತಾ ಇದ್ದೀರಾ, ಮೆರಿತಾ ಇದ್ದೀರಾ ಅನ್ನೋಂತಕ್ಕಂಥ ಭಾವನೆಗಳಿಂದ, ಕಪೋಲ ಕಲ್ಪನೆಗಳಿಂದನೋ ಅಥವಾ ಇರುವಂತಹ ವಾಸ್ತವದಿಂದನೋ ಏನೋ ಒಂದು ರೀತಿಯಲ್ಲಿ ಅವ್ರಿಗಾಗುವಂತಹ ತಳಮಳ, ಬೇಗುತಿ, ಇಂಥದ್ದೆಲ್ಲ ಸೇರಿ ಮನುಷ್ಯನನ್ನು ಮತಿಗೆಡಿಸುತ್ತೆ. ಆತನ ಮತಿ ಹೀನ ಕೃತ್ಯಕ್ಕೆ ಕೈ ಹಾಕುವಾಗೆ ಕಾರ್ಯಗಳನ್ನು ಮಾಡುತ್ತೆ. ಅಂದರೆ ನೋಡಿ ವೀಕ್ಷಕರೇ, ಇಲ್ಲಿ ಯಾರೋ ಏನೋ ಬೆಳೆದಿದ್ದಾರೆ, ಏನೋ ಉದ್ಧಾರ ಆಗ್ತಾ ಇದ್ದಾರೆ, ಒಂದೆರಡು ಕಾರ್ ತೊಗೊಂಡಿದ್ದಾನೆ, ಮನೆ ಕಟ್ಟಿದ್ದಾನೆ, ಚೆನ್ನಾಗಿದ್ದಾನೆ. ಸ್ವತಃ ಬಳಗದವರು ಆಗದೇ ಇರೋರು ನಾಶ ಆಗಲಿ ಅಂಥೇಳಿ ಮಾಡಿಸುವಂಥದ್ದು. ಅಥವಾ ಇವನು ಮೆರಿತಾ ಇದ್ದಾನಲ್ಲ, ಹೇಗಾದರೂ ಮಾಡಿ ಇವನನ್ನು ಬೀಳಿಸ್ಬೇಕು, ತಗ್ಗಿಸ್ಬೇಕು, ಯಾವ ರೀತಿಯಲ್ಲಿ ಮೆರಿತಾ ಇದ್ದಾನೆ ಅದೇ ರೀತಿಯಲ್ಲಿ ಇವನು ಸೋತು ಸುಣ್ಣ ಆಗಿ ಹೋಗಬೇಕು, ಎಲ್ಲದರಿಂದನೂ ನಷ್ಟ ಆಗಬೇಕು. ಇಂತಹ ಒಂದು ಮನೋಬಯಕೆ, ಮನೋವಾಂಛಿತವಾದಂಥ ವಿಕೃತ ಮನಸ್ಥಿತಿಯ ಒಂದು ಆನಂದದ ಕ್ಷಣ ಎಂಬುದಾಗಿ ಇದನ್ನು ನಾವು ಹೇಳ್ಬೋದು. ಮನುಷ್ಯನಿಗೆ ಆನಂದ ಇರಬೇಕು, ಆ ವಿಕೃತ ಆನಂದ ಅನ್ನೋದು ಖಂಡಿತ ಇರಬಾರ್ದು. ಯಾಕಂದರೆ ನಿಮ್ಮ ಶ್ರಮ, ನಿಮ್ಮ ಪರಿಶ್ರಮ, ನಿಮ್ಮ ಜೀವನ, ನಿಮ್ಮ ವ್ಯವಸ್ಥೆ, ನಿಮ್ಮ ಬದುಕು, ನೀವು ಹೇಗಿದ್ರೆ ಹಾಗೆ ಜೀವನ ನಡೆಯುತ್ತೆ. ಜೀವನ ಮಾಡಲಿಕ್ಕೆ ಯೋಗ್ಯತೆ ಇದ್ದಾಗ ಇನ್ನೊಬ್ಬರು ಬೆಳೆಯುವಂಥದ್ದನ್ನು ನೋಡಿನಾದರೂ ಸಹ್ಯ ಪಡಬೇಕು. ಅದರಲ್ಲಿ ಅಸಹ್ಯವನ್ನು ಹುಡುಕಿ ನೀವು ಬೆಳೆದೇನೆ, ಇನ್ನೊಬ್ರಿಗೂ ಸಹ ಬೆಳಿಲಿಕ್ಕೆ ಬಿಡದೇನೆ ಒಂದು ರೀತಿಯಲ್ಲಿ ಈ ಕೂಪಮಂಡುಕ ಬಾವಿಯಲ್ಲಿರೋ ಕಪ್ಪೆ ರೀತಿಯಲ್ಲಿ ಯೋಚನೆ ಮಾಡ್ತಾ ಹೊಟ್ಟೆ ಕಿಚ್ಚಿನಿಂದ ಅವರು ಏನೇನೋ ಕಪೋಲ ಕಲ್ಪನೆಯಿಂದ ಅವ್ರು ಕೆಟ್ಟವರು ಹಾಗೆ ಹೀಗೆ ಅಂತ ನಿಮ್ಮ ಮನಸ್ಸಿಗೆ ನೀವೇ ಭಾವನೆಗಳನ್ನು ತೆಗೆದುಕೊಂಡು ಕೆಲವೊಬ್ಬರು ಏನು ಮಾಡ್ತಾರೆ, ಮಾಂತ್ರಿಕವಾದಂಥ ಪ್ರಹಾರಗಳನ್ನು ಮಾಡ್ತಾರೆ. ಯಾಕಂದರೆ ಮುಂದೆ ಹೋಗ್ಬಿಟ್ಟು ಗುದ್ದಾಡಲಿಕ್ಕಾಗೋದಿಲ್ಲ, ಅಂಥ ಶತ್ರುತ್ವ ಅನ್ನೋದು ಏನೂ ತೋರಿಸ್ಕೊಳ್ಳಿಕ್ಕೂ ಸಹ ಸಾಧ್ಯ ಇಲ್ಲ. ಮುಂದೆ ಹೋಗಿ ನಿಂತ್ಕೊಂಡು ಗುದ್ದಾಡಿದ್ರೆ ಇಲ್ಲೇ ಅನುಭವಿಸೋದು ಅವರೇ ಆಗಿರ್ತಾರೆ. ಏನೋ ಒಂದು ರೀತಿಯಲ್ಲಿ ಸಮಸ್ಯೆ ಆಗುತ್ತೆ. ಹಾಗಾಗಿ ವ್ಯಕ್ತಿ ವ್ಯಕ್ತಿಗತವಾಗಿ ತನ್ನ ಒಂದು ನೈಜವಾದಂಥ ಸ್ವರೂಪವನ್ನು ಮರೆತು ಹೀನ ಕೃತ್ಯಕ್ಕೆ ಕೈ ಹಾಕ್ತಕ್ಕಂಥ ಒಂದು ವ್ಯವಸ್ಥೆನೇ ಈ ಮಾಟ ಮಾಂತ್ರಿಕ ಅನ್ನೋದು. ಜೊತೆಗೆ ದೃಷ್ಟಿನೂ ಕೂಡ ಅದರದೇ ಸಮನಾಗಿ ಬರ್ತಾ ಇರುತ್ತೆ, ಅದು ವಿಶೇಷವಾಗಿ. ಇಂಥ ಮಾಂತ್ರಿಕ ವ್ಯವಸ್ಥೆ ನಡೆದಾಗ ಆ ಮನೆ, ಆ ವ್ಯಕ್ತಿ, ಆ ವ್ಯವಸ್ಥೆ ಏನಿದೆ ಎಲ್ಲೋ ಒಂದು ಕಡೆ ಹೀನವಾಗಿ ಅಧಪತನ ಆಗ್ತಾ ಹೋಗುತ್ತೆ. ಸರ್ವಸ್ವ ಸರ್ವ ದಾರಿದ್ರ್ಯಗಳು ಸಹ ಎದುರಾಗುತ್ತೆ.
ಸರ್ವ ರೀತಿಯ ಸಂಕಷ್ಟಗಳು ಸಹ ಒಮ್ಮೆಲೆ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಸಾಕಷ್ಟು ಹಾನಿ, ವ್ಯಾವಹಾರಿಕವಾದಂಥ ಹಾನಿ, ಆರ್ಥಿಕವಾದಂಥ ಅಧಪತನ, ಮನೆಯಲ್ಲಿ ವಿಲಕ್ಷಣವಾದಂಥ ಸಮಸ್ಯೆ, ಕಾಯಿಲೆ, ಅನಾರೋಗ್ಯ, ದುಃಖ, ದಾರಿದ್ರ್ಯ, ದುಮ್ಮಾನ, ಇವೆಲ್ಲವೂ ಸಹ ಅತಿರೇಕಕ್ಕೆ ಹೋಗ್ತಕ್ಕಂಥ ಒಂದು ವ್ಯವಸ್ಥೆ. ಜೊತೆಗೆ ಇಡೀ ಜೀವಮಾನದಲ್ಲಿ ಇರೋ ಒಂದು ರೀತಿಯಲ್ಲಿ ಹೇಗೋ ಕಷ್ಟ ನಷ್ಟನೂ ಜೀವನ ಮಾಡ್ಕೊಂಡು ಬಂದಿರ್ತೀರ. ಆದರೆ ಈ ಮಾಂತ್ರಿಕವಾದಂಥ ಸಮಸ್ಯೆ ಆದಾಗ ಕಡು ಕಷ್ಟದ ಒಂದು ಜೀವನ ಅನ್ನೋದನ್ನ ಅನುಭವಿಸ್ಬೋದು. ಅಂಥ ಒಂದು ದುಸ್ಥಿತಿಗೆ ತಂದಿಡ್ತಾರೆ. ಸ್ವಾಮಿ, ನಾನು ಹೇಗೋ ಇದ್ದೆ, ಹೀಗಾಗಿದ್ದೀನಿ, ನನ್ನ ಹತ್ರ ಇವತ್ತು ಜೇಬಲ್ಲಿ ಒಂದು ರೂಪಾಯಿ ಇಲ್ಲ, ಅಂತಹ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಅದೇನಾಗಿದೆಯೋ ಗೊತ್ತಿಲ್ಲ, ಯಾರು ಮಾಟ ಮಾಡಿದ್ರೂ ಗೊತ್ತಿಲ್ಲ, ಒಟ್ಟು ನಾನು ಏಳಿಗೆ ಆಗ್ತಾ ಇಲ್ಲ. ಇಂಥ ಒಂದು ಪರಿಸ್ಥಿತಿಯನ್ನು ತೆಗೆದುಕೊಂಡು ಜನ ಬರ್ತಾ ಇರ್ತಾರೆ. ಯಾಕಂದರೆ ಬೆಳೆದಿರೋ ಕೈ, ಮೆರೆದಿರೋ ಕೈ, ನಾಲ್ಕು ಜನಕ್ಕೆ ಕೆಲಸ ಕೊಟ್ಟಿರೋ ಕೈ ಇವತ್ತೆಲ್ಲ ಒಂದು ಕಡೆ ಬೇಡವಂಥ ಪರಿಸ್ಥಿತಿ ಬಂದಿದೆ ಅಂದರೆ ಆ ಒಂದು ವ್ಯಕ್ತಿ, ಆ ಮನುಷ್ಯನ ಮನಸ್ಥಿತಿ ಹೇಗಾಗಿರಬಾರ್ದು ಯೋಚನೆ ಮಾಡಬೇಕಾಗಿದೆ. ಹತ್ತು ಜನಕ್ಕೆ ಕೆಲಸ ಕೊಟ್ಟು ಇವತ್ತು ಆ ಕೆಲಸ ಕೊಡಲೇ ಕೊಡದೇ ಇರೋದ್ರಲ್ಲಿ ಆತನಿಗೆ ಕೆಲಸ ಸಿಗದೆ ಒಂದೊತ್ತು ಊಟಕ್ಕೂ ಸಹ ಕಷ್ಟಪಡುವಂಥ ಪರಿಸ್ಥಿತಿಯಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಇನ್ನು ಕೆಲವರು ಆಡಂಬರಕ್ಕೆ ನೋಡೋದಕ್ಕೆ ಮಾತ್ರ ಚೆನ್ನಾಗಿರ್ತಾರೆ, ಒಳಗಡೆ ಏನೂ ಇರೋದಿಲ್ಲ, ಹಣ ಆಸ್ತಿ ಬರ್ಬಾದಾಗಿ ಹೋಗಿರುತ್ತೆ. ಆದರೂ ಸಹ ತೋರಿಸ್ಕೊಳ್ಳದೆ ಇರತಕ್ಕಂಥ ಒಂದು ವ್ಯವಸ್ಥೆಯಲ್ಲೇ ನಡೀತಾ ಇರ್ತಾರೆ. ಅವರು ಸಹ ಯೋಚನೆ ಮಾಡ್ತಾ ಇರ್ತಾರೆ, ನಾನು ಹೇಗಿದ್ದೆ, ಹೇಗಾಯಿತು, ಹೀಗೆ ಯಾಕಾಯಿತು ನನ್ನ ಜೀವನ ಎಂಬತಕ್ಕಂಥದ್ದು. ನೋಡಿ, ಗೊತ್ತಿರ್ತದೆ, ಯಾರೋ ಮಾಡಿಸಿದ್ದಾರೆ, ಕೈ ಕೊಟ್ಟಿದ್ದಾರೆ, ಕೆಲಸ ನಡೆದಿದೆ, ಇದೆಲ್ಲ ವಿಷಯ ನೋಡಿ ಮಾಂತ್ರಿಕವಾದಂಥ ಬಾಧೆ ಸಂಬಂಧಪಟ್ಟಂಥ ವಿಷಯಗಳು. ಆ ಸೂಚನೆ ಹೀಗೆ ಸಿಗುತ್ತೆ ಹಾಗೆ ಸಿಗುತ್ತೆ ಅನ್ನೋದಲ್ಲ ಮುಖ್ಯ. ಯಾರ ವ್ಯಕ್ತಿತ್ವಕ್ಕೆ ಏನಾಗಿದೆ ಅನ್ನೋದು ಆ ವ್ಯಕ್ತಿಗೆ ಸಹ ತಿಳಿಯುತ್ತೆ. ಯಾರು ಮಾಡಿದಾರೆ ಅನ್ನೋದು ಕೂಡ ಅವನ ಮನಸ್ಸಿಗೆ ಗೊತ್ತಾಗಿರುತ್ತೆ. ಅದೇ ಮೊದಲನೇ ಹೆಜ್ಜೆ ಎಂಬುದಾಗಿ ನಾನು ಹೇಳ್ತಾ ಇದ್ದೀನಿ. ಸುಮ್ಮನೆ ಅಲ್ಲೆಲ್ಲ ಹೋಗಿ ಕೇಳದೆ ಅವ್ರು ಮಾಡಿದ್ರ ಇವ್ರು ಮಾಡಿದ್ರ ಯಾರು ಮಾಡಿದ್ರು ಅನ್ನುವಂಥ ಊಹೆ ಪಾಯ. ಯಾರು ಮಾಡಿದಾರೆ ಅನ್ನೋದು ಗೊತ್ತಾಗಿರುತ್ತೆ, ಹೇಗೆ ಮಾಡಿದಾರೆ ಅನ್ನೋದು ಗೊತ್ತಾಗಿರುತ್ತೆ, ಆದರೂ ಏನೋ ಮಾಡಿದ್ರೆ ಸುಮ್ಮನೆ ಕುಂತಿರ್ತಾರೆ. ಇದು ವಿಷಯ ಇರಲಿ. ಇಂಥ ಒಂದು ಪರಿಸ್ಥಿತಿಯಲ್ಲಿ, ಸಂದರ್ಭದಲ್ಲಿ ನೋಡಿ, ಈ ಒಂದು ಸ್ಥಿತಿಗತಿಗಳಿಂದ ಹೊರಗಡೆ ಬರಬೇಕು. ಹಾಗೆ ಈ ಮಾಡಿದಂಥವ್ರು ಏನಿದ್ದಾರೆ ಅವರೇ ಸರ್ವನಾಶನೂ ಕೂಡ ಆಗಬೇಕು. ಯಾಕಂದರೆ ಅವರು ಕಾಯಕನೇ ಇದಾಗಿರುತ್ತೆ. ಇದು ಬಿಟ್ಟರೆ ಇನ್ನೊಂದು ಮಾಡ್ತಾರೆ, ಮಗದೊಂದು ಮಾಡ್ತಾರೆ, ಇನ್ನೊಬ್ರಿಗೆ ಮಾಡ್ತಾರೆ, ಹಾನಿ ಮಾಡ್ತಾರೆ, ಎಲ್ರಿಗೂ ಸಹ ಇದೇ ರೀತಿಯಾದಂಥ ಸಂಕಷ್ಟಗಳನ್ನು ಕೊಡ್ತಾ ಮೆರಿತಾ ಇರ್ತಾರೆ. ರಾಕ್ಷಸಿ ಕೃತ್ಯದಂಥ ಹೀನಾಮಾನವಾದಂಥ ಜೀವನ ಸಾಗಿಸ್ತಾರೆ. ಇಂಥವ್ರಿಗೆ ಸದೆ ಬಡಿಬೇಕು ಅಥವಾ ಇವರು ಅನುಭವಿಸ್ಬೇಕು. ಇವರೇನು ಮಾಡ್ತಾರೆ ಆ ಒಂದು ವ್ಯವಸ್ಥೆ ಇವರಿಗೆ ತಿರುಗಿ ಬಿದ್ದು ಇವರೇ ನಾಶ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಇದು. ನೀವು ಮಾಡಿ ಈ ತಂತ್ರವನ್ನು ಖಂಡಿತ ಮಾಡಿ. ನಿಮಗೆ ಈ ರೀತಿಯಾದಂಥ ಸಮಸ್ಯೆ ಆಗಿದ್ದರೆ ಮಾತ್ರ ಇದಕ್ಕೆ ಕೈ ಹಾಕಿ ನೋಡಿ. ಒಂದು ಭುಜಪತ್ರೆಯನ್ನು ತೆಗೆದುಕೊಳ್ಳಿ. ಅದರಲ್ಲಿ ತಾವು ಈ ಗೋರಂಜನ, ಅರಿಶಿನ, ಕುಂಕುಮವನ್ನು ಸೇರಿಸಿ, ಅಂದರೆ ಮೂರನ್ನು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಒಂದು ಕಡ್ಡಿಯಲ್ಲಿ ತಗೊಂಡು ತಾವು ಈ ಒಂದು ಯಂತ್ರವನ್ನು ಬರೀರಿ. ಅಂಕಿಯಲ್ಲಿರ್ತಕ್ಕಂಥದ್ದು ಕನ್ನಡ ಅಕ್ಷರದಲ್ಲಿ ಬರೀರಿ. ಮೊದಲನೇ ಭಾಗದಲ್ಲಿ ಹನ್ನೊಂದು ಮೂರು ಹತ್ತು, ಎರಡನೇ ಭಾಗದಲ್ಲಿ ಹತ್ತು ಇಪ್ಪತ್ತು ಐವತ್ತು, ಮೂರನೇ ಭಾಗದಲ್ಲಿ ಆರು ತೊಂಬತ್ತು ಹದಿನೈದು. ಇದು ಒಂದು ಚೌಕಾಕಾರದಂಥ ಪಟ್ಟಿ ಮಾಡಿ ಅಡ್ಡವಾಗಿ ಮೂರು, ಉದ್ದವಾಗಿ ಮೂರು. ಮೊದಲನೇ ಭಾಗ ಹನ್ನೊಂದು ಮೂರು ಹತ್ತು, ಎರಡನೇ ಭಾಗದಲ್ಲಿ ಹತ್ತು ಇಪ್ಪತ್ತು ಐವತ್ತು, ಮೂರನೇ ಭಾಗದಲ್ಲಿ ಆರು ತೊಂಬತ್ತು ಹದಿನೈದು ಕನ್ನಡ ಅಕ್ಷರದಲ್ಲಿ ಬರೀರಿ. ಈ ಭುಜಪತ್ರೆಯಲ್ಲಿ ಬರೆದು ಹಾಗೆ ಇದನ್ನು ಸ್ವಲ್ಪ ದೊಡ್ಡದಾಗಿ ಬರೆದು ಈ ಬನ್ನಿಯ ಒಂದು ಕಟ್ಟಿಗೆಯನ್ನು ತೆಗೆದುಕೊಳ್ಳಿ. ಸ್ವಲ್ಪ ಗಟ್ಟಿ ಇರೋದು, ಚೆನ್ನಾಗಿರೋದು ಬನ್ನಿ ಕಟ್ಟಿಗೆಯನ್ನು ತೆಗೆದುಕೊಂಡು ಆ ಭುಜಪತ್ರೆಯನ್ನು ಆ ಕಟ್ಟಿಗೆಗೆ ಸುತ್ತಿ, ಅದು ಪೂರ್ತಿ ಸುತ್ತರೆ ಪರವಾಗಿಲ್ಲ, ಹಾಗಿದ್ರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಸುತ್ತಿ ಒಂದು ದಾರದಲ್ಲಿ ಆ ಬನ್ನಿ ಕಟ್ಟಿಗೆ ಭುಜಪತ್ರೆಯನ್ನು ಸಂಪೂರ್ಣ ಸೇರಿಸುವ ಹಾಗೆ ಕಟ್ಟಿಬಿಡಿ. ಇದನ್ನು ಮನೆಯ ಒಳಭಾಗದ ಮೇಲ್ಭಾಗದಲ್ಲಿ, ಅಂದರೆ ಏನು ಬಾಗಿಲಿದೆ, ಬಾಗಿಲಿಂದ ಒಳಗಡೆ ಬರ್ತೀವಿ, ಒಳಗಡೆ ಬಂದ ತಕ್ಷಣ ಅದರ ಮೇಲ್ಭಾಗದಲ್ಲಿ ಇದನ್ನು ಕಟ್ಟಿಟ್ಬಿಡಿ. ಏನು ಕಟ್ಟಿಗೆ ಇದೆ ಅದನ್ನು ಕಟ್ಟಿಡಿ. ಯಾವ ಮಾಂತ್ರಿಕ ದೋಷನೂ ಕೂಡ ತಗಲೋದಿಲ್ಲ. ಹಾಗೆ ಈ ಮಂತ್ರವನ್ನು ತಾವು ಹನ್ನೊಂದು ಬಾರಿ ಪ್ರತಿನಿತ್ಯ ಜಪಿಸ್ತಾ ಹೋಗಿ. ಇದರಿಂದ ಮುಂದೆ ಆಗ್ತಕ್ಕಂಥ ವಿಪತ್ತು, ಸಮಸ್ಯೆ, ಮಾಂತ್ರಿಕ ಅವೆಲ್ಲವೂ ಛಾಯೆ ಹೋಗುತ್ತೆ. ಹಾಗೆ ನಿಮ್ಮಲ್ಲಾಗಿರ್ತಕ್ಕಂಥ ಭಯಗ್ರಸ್ತ ವಾತಾವರಣ ದೂರ ಆಗುತ್ತೆ. ಹಾಗೆ ಯಾರು ನಿಮ್ಮ ಮೇಲೆ ಪ್ರಹಾರ, ಮಾಂತ್ರಿಕವಾದಂತಹ ಕೂಪಗಳನ್ನು ನಡೆಸ್ತಾ ಇದ್ದರೆ ಅವರೇ ಅನುಭವಿಸ್ತಾರೆ. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಓಂ ಹರಿಮರ್ಕಟ ಮಹಾಮರ್ಕಟಾಯ ಪರಯಂತ್ರ ಭಯ ಪರಮಂತ್ರ ಭಯ ಪರತಂತ್ರ ಭಯ ಪರವಿದ್ಯಾ ಛೇದಯ ಛೇದಯ. ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ಹರಿಮರ್ಕಟ ಮಹಾಮರ್ಕಟಾಯ ಪರಯಂತ್ರ ಭಯ ಪರ ಮಂತ್ರ ಭಯ ಪರತಂತ್ರ ಭಯ ಪರವಿದ್ಯಾ ಛೇದಯ ಛೇದಯ. ಈ ಮಂತ್ರವನ್ನು ಹನ್ನೊಂದು ಬಾರಿ ಪ್ರತಿನಿತ್ಯ ದೇವರ ಪೂಜೆ ಜೊತೆಗೆ ಹೇಳಿ. ಖಂಡಿತವಾಗಿ ಮಾಡಿಸಿದವರು ಸರ್ವನಾಶ ಆಗ್ತಾರೆ. ಮಾಂತ್ರಿಕ ದೋಷ ಇದ್ದರೆ ಅದು ಕೂಡ ದೂರ ಆಗುತ್ತೆ. ನೀವು ಸ್ವಚ್ಛಂದವಾಗಿ ಬೆಳೀತೀರ, ಗೆಲ್ತೀರ, ಮುಂದುವರಿತೀರ. ನಿಮ್ಮ ಜೀವನದಲ್ಲಿ ಬಹಳಷ್ಟು ಸುಖ ಸಂಪತ್ತು, ಸಮೃದ್ಧಿ, ಸಂತೋಷ ಎಲ್ಲ ಕೂಡ ಪ್ರಾಪ್ತಿಯಾಗುತ್ತೆ. ಹಿಡಿದ ಕೆಲಸ ಖಂಡಿತ ನೆರವೇರುತ್ತೆ. ಮೊದಲು ಇರುವಂತಹ ದೋಷ, ಪೀಡನೆ, ದಾರಿದ್ರ್ಯ, ದುಃಖ ತೆಗೆದುಹಾಕಿ. ಖಂಡಿತ ಇದರಿಂದ ಶುಭ ಫಲಿತಾಂಶ, ಶುಭ ಪರಿಹಾರಗಳು ಗೋಚರ ಆಗುತ್ತೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಸ್ಥಳ ಬಂದು ಮನೆ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ, ಬೆಂಗಳೂರಲ್ಲಿ. ಖಂಡಿತ ಬರೋರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ನಮ್ಮ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದಾಗಿದೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.